ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ರ ನ ರ ನ ರ ರೆ ನ ರೇ ರ ನ ರ ನ ನಜರಿಯಾ लागे नहीं कहीं ओ नजरिया लागे नहीं कहीं नजरिया नजरिया लागे नहीं कहीं लागे नहीं कहीं और नजरिया लागे नहीं कहीं और ओ नजरिया लागे नहीं कहीं और नजरिया लागे नहीं कहीं और लागे नहीं कहीं और लागे नहीं कहीं और।
ಕ್ಷೇತ್ರದ ಅಧ್ಯಕ್ಷನಾಗುವಂಥ ಎಲ್ಲ ಯೋಗ್ಯತೆ ಪರಮಾತ್ಮ ಕೊಟ್ಟಿದ್ದಾನೆ. ಅಧ್ಯಕ್ಷನಾಗೋ ಮಟ್ಟಕ್ಕೆ ಬೆಳ್ಕೊಳ್ಳಿ, ಪಕ್ಷವನ್ನು ಸದೃಢವಾಗಿ ಕಟ್ಟಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿಯಲ್ಲಿ, ಭುವನೇಶ್ವರಿಯಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡು ಅವರಿಗೆ ಆ ಬಾಬಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ ಅಂತೇಳಿ, ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳೋಷ್ಟು ಕೊಡಲಿ ಅಂತೇಳಿ ನಾನಾದರೂ ತಾಯಿಯನ್ನು ಬೇಡ್ಕೊತೀನಿ.
ನಮ್ಮ ನಲ್ಮೆಯ ಪ್ರಾಣ ಸ್ನೇಹಿತ ಮತ್ತು ಈ 68 ವಾರ್ಡ್ನ ವಾರ್ಡ್ ಅಧ್ಯಕ್ಷ, ಮುಂದಿನ BBMP ಸದಸ್ಯರಾದ, ಮುಂದಿನ ಹಂಗಾಮಿ ಸದಸ್ಯರಾದ, ಮುಂದಿನ BBMP ಸದಸ್ಯರಾದ ಬಿ ಶಿವಕುಮಾರ್ ಬಾಬಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಆತ್ಮೀಯ ಸ್ನೇಹಿತ, ಬಡವರ ಬಂಧು, ಮತ್ತು ಅವರು ಇಷ್ಟು ವರ್ಷ ರಾಜಕೀಯ ಮುತ್ಸದ್ದಿ, ಜಾತ್ಯತೀತ ಜನತಾದಳದ ಒಂದು ಪ್ರಮುಖ, ಈ ವಾರ್ಡಿನ ಪ್ರಮುಖ ರೂವಾರಿ, ಮತ್ತು ಮುಂದಿನ ಈ ಇವರ ರಾಜಕೀಯ ಜೀವನ ಅತ್ಯಂತ ಉತ್ಸಾಹಕವಾಗಿ ಮತ್ತು ವಿಜೃಂಭಣೆಯಾಗಿ ಸಾಗಲಿ, ಇನ್ನೂ ಅತ್ಯಂತ ಎತ್ತರವಾದ ಸ್ಥಾನಕ್ಕೆ ಅವರು ಹೋಗಲಿ, ಮತ್ತು ಅವರಿಗೆ ಮುಂದಿನ BBMP ಎಲೆಕ್ಷನಲ್ಲಿ ಅವರಿಗೆ ಅಪಾರವಾದ ಜನಸಂಖ್ಯೆ, ಜನಸ್ತೋಮ ಇದೆ. ಅವರ ಒಂದು ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ, ಅವರಿಗೂ ಟಿಕೆಟ್ ಸಿಗುವಂಥ ಆಗಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸುರೇಶ್ ಗೌಡ, ಮಹಾಲಕ್ಷ್ಮಿ ಲೇಔಟ್ ಪ್ರಧಾನ ಕಾರ್ಯದರ್ಶಿ, ಜಾತ್ಯತೀತ ಜನತಾದಳ.
ಈ ಶುಭ ಸಂದರ್ಭದಲ್ಲಿ ನಮ್ಮ ಮಹಾಲಕ್ಷ್ಮಿ ಲೇಔಟಿನ ಮುಖಂಡ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಏಕೆಂದರೆ ಸಂಕ್ರಮಣ ವಾರ್ಡಿನ ಅಧ್ಯಕ್ಷರಾಗಿರಬಹುದು, ವೃಷಭತಿ ನಗರ ಮಹಾಲಕ್ಷ್ಮಿ ಲೇಔಟಿನ
ಅಲ್ಲ, ಮಹಾಲಕ್ಷ್ಮಿ ಲೇಔಟ್. ಮಹಾಲಕ್ಷ್ಮಿ ಲೇಔಟ್ ಅಧ್ಯಕ್ಷ, ಇದು ವಾರ್ಡ್.
ವಾರ್ಡು, ಮಹಾಲಕ್ಷ್ಮಿ ಲೇಔಟ್ ವಾರ್ಡಿನ ಅಧ್ಯಕ್ಷರಿರ್ಬೋದು.
ಮಹಾಲಕ್ಷ್ಮೀಪುರಂ ವಾರ್ಡು.
ಆದರೆ ಇವರು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರ ರೀತಿ ಕೆಲಸ ಮಾಡ್ತವ್ರೆ. ಬಹಳ ಇಷ್ಟ ಆಯಿತು. ಶಿವಕುಮಾರ್ ಬಾಬಿ ಅಣ್ಣರವರೇ, ನಿಮಗೆ ಈ ಜನ್ಮದಿನದ ಸಂದರ್ಭದಲ್ಲಿ ಭಗವಂತ ಐಶ್ವರ್ಯ, ಅಧಿಕಾರ ಹಾಗೂ ಉನ್ನತ ಮಟ್ಟದ ರಾಜಕೀಯ ಜೀವನವನ್ನು ಕೊಡಲಿ ಅಂತ ನಾವು ಕೇಳ್ಕೊತಿದ್ದೇವೆ. ಹಾಗೂ ನಿಮಗೆ ದೇವೇಗೌಡರ ಆಶೀರ್ವಾದ, ಕುಮಾರಣ್ಣರ ಆಶೀರ್ವಾದ ಹಾಗೂ ಈ ಸ್ಥಳೀಯ ನಮ್ಮ ರಾಜಣ್ಣರವರ ಆಶೀರ್ವಾದ ಇರಲಿ. ಹಾಗೂ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನತೆಯ ಆಶೀರ್ವಾದ ನಿಮಗೆ ಸದಾಕಾಲ ಇರ್ತದೆ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತಿದ್ದೇವೆ. ಹಾಗೂ ನಮ್ಮೆಲ್ಲರ ಸಹಕಾರ ನಿಮ್ಮಲ್ಲಿ ಇರ್ತದೆ. ರಾಜಕೀಯ ಜೀವನ ಅದ್ಭುತವಾಗಿ ಬೆಳಗಲಿ ಇಂದಿನಿಂದ ಅಂತ ನಾವು ಭಗವಂತನನ್ನು ಕೇಳ್ಕೊತಿದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ಶಿವಕುಮಾರ್ ಬಾಬಿಯಣ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ.
ಮಹಾಲಕ್ಷ್ಮೀಪುರಂ ವಾರ್ಡ್ನ ಅಧ್ಯಕ್ಷರಾದಂಥ ಬಾಬಿ ಶಿವಕುಮಾರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಆರೋಗ್ಯ, ಐಶ್ವರ್ಯ, ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತ ತಾಯಿ ಚಾಮುಂಡೇಶ್ವರಿಯಲ್ಲಿ ಕೇಳ್ಕೊತೇವೆ.
68ರ ವಾರ್ಡ್ ಅಧ್ಯಕ್ಷರ ಶಿವಕುಮಾರ್ ಬಾಬಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಗೆ ದೇವರು ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಶಂಕರಮಠ ವಾರ್ಡಿನ ಅಧ್ಯಕ್ಷ ನನ್ನ ಹೆಸರು ಶ್ರೀನಿವಾಸ್ ಅಂತ. ಪಕ್ಕದ ವಾರ್ಡಿನ 68 ವಾರ್ಡವರು ಬಾಬಿ ಅವರಿಗೆ ಅಧ್ಯಕ್ಷರಾದಂಥ ಹುಟ್ಟುಹಬ್ಬ ಇವತ್ತು. ಇದೇ ರೀತಿ ಸಂಘಟನೆ ಮಾಡಿಕೊಂಡು ಎಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಭಗವಂತ ಸಹಕಾರವನ್ನು ನಿನ್ನೆ ತಾನೇ ಗುರುಪೂರ್ಣಿಮೆ ಆಗಿದೆ, ಒಳ್ಳೆ ಸೇವೆ ಮಾಡಿದ್ದಾರೆ. ಆ ಭಗವಂತ ಅವ್ರಿಗೆ ಅವ್ರ ಕುಟುಂಬಕ್ಕೆ ಆಯುಷ್ಯ ಕೊಡಲಿ ಅಂದ್ಬಿಟ್ಟು ಕೇಳ್ಕೊತೀನಿ.
ಮಹಾಲಕ್ಷ್ಮೀಪುರಂ ವಾರ್ಡ್ನ 68 ವಾರ್ಡ್ನ ಶಿವಕುಮಾರ್ ಬಾಬಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಹುಟ್ಟುಹಬ್ಬ ಇದೆ. ನಿಜವಾಗ್ಲೂ ಭಾಳ ಖುಷಿ ಆಗ್ತಾ ಇದೆ. ಇಲ್ಲಿ ನಮ್ಮ ಮಹಾಲಕ್ಷ್ಮೀಪುರಂ ವಾರ್ಡಲ್ಲಿ ಭಾಳ ಚೆನ್ನಾಗಿ ಸಂಘಟನೆ ಮಾಡ್ತಾ ಇದ್ದಾರೆ. ಮತ್ತು ಯಾವುದೇ ಒಂದು ಕಾರ್ಯಕ್ರಮಗಳಾಗಲಿ ಏನಾಗಲಿ ಫಸ್ಟು ಮುಂದೆ ನಿಂತ್ಕೊಂಡು ಬಡವರ ಕಷ್ಟಗಳನ್ನೆಲ್ಲ ಒಂಥರ ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರಂತೆ. ಹಾಗೂ ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೂ ಒಳ್ಳೆಯದಾಗಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡುವಂತಹ ಸಹಕಾರ ಕೊಡಲಿ ಭಗವಂತನಲ್ಲಿ ಕೇಳ್ಕೊತೀನಿ.
ಆ ಭಗವಂತ ನಿಮ್ಮ ಈ ಹುಟ್ಟುಹಬ್ಬದ ದಿನ ಎಲ್ಲ ನೆಮ್ಮದಿ ಆರೋಗ್ಯ ಕೊಟ್ಟು ಮುಂದಿನ ನಿಮ್ಮ ಏನು ರಾಜಕೀಯ ಜೀವನನ ಉತ್ತುಂಗಕ್ಕೆ ಏರಿಸಲಿ, ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಹಾರೈಸ್ತಾ ಇದ್ದೀವಿ. ಒಳ್ಳೇದಾಗಲಿ.
ಮಾಡ್ತಾ ಇರೋದ್ರಿಂದ ಅದರೊಳಗೂ ನಾವು ಜೆಡಿಎಸ್ ಪಕ್ಷದವರು ಅಧಿಕಾರದಲ್ಲಿ ಇಲ್ದಲೇ ಇದ್ದರೂ ಸಹ ಜೆಡಿಎಸ್ ಪಕ್ಷ ಗುರುತಿಸಿ ಇಲ್ಲಿ ಹೋರಾಡ್ತಾ ಇದ್ದಾರೆ. ಎಲ್ಲರಿಗೂ ದೀನ ದಲಿತರಿಗಿರ್ಬೋದು, ನಮ್ಮ ಎಲ್ಲ ಜನಾಂಗದವ್ರಿಗೂ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಒಂದು ಹೆಸರುವಾಸಿ ಆಗಿದ್ದಾರೆ. ಅದರೊಳಗೂ ಸ್ಥಳೀಯರು. ಹಾಗಾಗಿ ಅವರಿಗೆ ಭಗವಂತ ಆಯುರಾರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡಲಿ.
ಇವತ್ತು ಏನು ನಮ್ಮ ಜನ್ಮದಿನಕ್ಕೆ ಬಂದಿರುವಂಥ ಶಂಕರಮಠ ವಾರ್ಡಿನ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ನಾರಾಯಣ ಸ್ವಾಮಿನವರು, ಯೂತ್ ಅಧ್ಯಕ್ಷರಾದಂಥ ಆನಂದ್ ಅವರು, ನಮ್ಮ ಉಪಾಧ್ಯಕ್ಷರಾದಂಥ ನಮ್ಮ ವಾರ್ಡಿನ ಉಪಾಧ್ಯಕ್ಷರಾದಂಥ ಬಾಬು ಅವರು, ಮತ್ತು ನಮ್ಮ ಗೋಪಿ, ಕೃಷ್ಣ ಅವರು, ಶಿವಣ್ಣ ಅವರು, ಮತ್ತು ಎಲ್ಲ ನನ್ನ ಸ್ನೇಹಿತರುಗಳು ಮತ್ತು ಹಿರಿಯರು ಎಲ್ಲ ಬಂದಿದ್ದಾರೆ. ನನಗೆ ಹಾರೈಸ್ತಾ ಇದ್ದಾರೆ. ಅವರ ಸಹಕಾರ ಮತ್ತು ಅವರ ಸ್ನೇಹ ನನಗೆ ಯಾವತ್ತೂ ಸದಾ ಇರಲಿ. ಯಾವಾಗಲೂ ಮತ್ತು ಹುಟ್ಟಿದ ಮೇಲೆ ಒಂದು ಸ್ನೇಹ, ಒಂದು ಸಂಬಂಧಗಳನ್ನು ಬೆಳೆಸ್ಕೊಂಡು ದುಡ್ಡು ಮಾಡೋದು ಹೆಚ್ಚಲ್ಲ. ದುಡ್ಡು ಎಲ್ಲ ಯಾವ ಟೈಮಲ್ಲೂ ಮಾಡ್ಬೋದು, ದುಡ್ಡನ್ನು ಕಳೀಬೋದು, ಏನೇ ಮಾಡ್ಬೋದು. ಆದರೆ ಸ್ನೇಹ ಪ್ರೀತಿನ ಕಳ್ಕೊಬಾರ್ದು. ಅದು ಯಾವಾಗಲೂ ಶಾಶ್ವತವಾಗಿ ಇರಲಿ ಅಂತ ಅಂದ್ಕೊಂಡು ನಾನು ಇವತ್ತು ಜನ್ಮದಿನಕ್ಕೆ ಬಂದವರಿಗೆ ಅವ್ರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಅವ್ರಿಗೆಲ್ಲರಿಗೂ ನಾನು ಶುಭಾಶಯಗಳನ್ನ ಕೋರ್ತೇನೆ.